ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನಿವತ್ತು ಎಂತ ಅಂದರೆ ಚಟ್ನಿ ಪುಡಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅಂದರೆ ಊಟಕ್ಕೆ, ಗಂಜಿಗೆ ಮತ್ತು ತಿಂಡಿಗೆ, ಎಂತಾರು ದೋಸೆ ಚಪಾತಿ ಅಂಥದಕ್ಕೆಲ್ಲ ಎರಡು ಥರ ಚಟ್ನಿ ಪುಡಿ ಮಾಡ್ತೇನೆ. ಅದನ್ನು ಹೇಗೆ ಮಾಡೋದು ಅಂತೇಳಿ ಈಗ ತೋರಿಸ್ತೇನೆ, ನೋಡ್ಕೊಂಡು ಬರುವ ಆಯಿತಾ. ಈಗ ಇಲ್ಲಿ ನೋಡಿ, ಇದು ನಾನು ಬೆಳ್ಳುಳ್ಳಿ ಚಟ್ನಿ ಪುಡಿ ಮಾಡೋದು. ಇದು ಗಂಜಿಗೆ ಮತ್ತು ಎಂಥರ ಟೊಮೆಟೊ ಸಾರಿಗೆ ಎಂತ ಇಲ್ಲದಾಗ ಅಥವಾ ಜ್ವರ ಬಂದಾಗ ಆ ಥರ ಎಲ್ಲ ನೀವು ಹಾಕ್ಕೊಂಡು ತಿನ್ಬೋದು. ಸ್ವಲ್ಪ ಬಾಯಿಗೆ ಬಾಯಿ ಕೆಟ್ಟೋದಾಗ, ರುಚಿ ಕೆಟ್ಟೋದಾದಾಗ ಮಾಡ್ಬೋದು. ಇದು ನೋಡಿ, ಕೊಬ್ಬರಿ ನಾನು ಇಷ್ಟು ತಗೊಂಡಿದ್ದೇನೆ, ಒಂದು ಮುಕ್ಕಾಲು ವಾಸಿ ಕೊಬ್ಬರಿ ತಗೊಂಡಿದ್ದೇನೆ. ಆಮೇಲೆ ಒಂದು ಎಂಟು ಹಸಿ ಒಣಮೆಣಸು ತಗೊಂಡಿದ್ದೇನೆ. ಒಣಮೆಣಸು ಸ್ವಲ್ಪ ಖಾರ ಉಂಟಿದು. ಆಮೇಲೆ ಒಂದು ಸ್ವಲ್ಪ ಹುಳಿ ತಗೊಂಡಿದ್ದೇನೆ, ಇಷ್ಟು ಸ್ವಲ್ಪ ಹುಳಿ ತಗೊಂಡಿದ್ದೇನೆ. ಆಮೇಲೆ ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ ಒಂದಿಷ್ಟು ತಗೊಂಡಿದ್ದೇನೆ. ಅಂದರೆ ಒಂದು ಎರಡು ಸಣ್ಣ ಸಣ್ಣದು ಎರಡು ಗೆಡ್ಡೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಚಟ್ನಿ ಪುಡಿ ಅಂದರೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇತ್ತು, ಎರಡು ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಕೊಬ್ಬರಿ ಅದು ಇದು ತೋರಿಸಿದ್ನಲ್ಲ, ಅದೆಲ್ಲ ಕಟ್ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಈ ಥರ ಮಾಡಿ ಇಟ್ಕೊಂಡಿದ್ದೇನೆ. ಇದೀಗ ಮೆಣಸನ್ನೊಂದು ಹುರಿದ್ರೆ ಆಯಿತು, ಮತ್ತೆಲ್ಲ ಹಸಿ ಹಸಿಯನ್ನೇ ಹಾಕ್ಕೊಳ್ಳೋದು. ತೋರಿಸ್ತೇನೆ ಈಗ ಮೆಣಸನ್ನು ಹುರ್ಕೊಳ್ಬೇಕಾಯ್ತಾ. ಈಗ ಇಲ್ಲಿ ನೋಡಿ, ಕಾವಲಿ ಬಿಸಿಗಿಟ್ಕೊಳ್ತೇನೆ. ಈಗ ಇದು ಕಾದಿದೆ. ಒಣಮೆಣಸು ಎಣ್ಣೆ ಗಿಣ್ಣೆ ಏನೂ ಹಾಕದೆ ಹಾಗೆ ಹುರಿಬೇಕು ನೀವು. ಅದಂದರೆ ಇದು ತುಂಬ ಟೈಮ್ ಇಡ್ಬೋದು ನೀವು, ಒಂದು ಎರಡು ತಿಂಗಳಾದರೂ ಹಾಗೆ ಇಡ್ಬೋದು. ಅಷ್ಟು ಏನೂ ಆಗೋದಿಲ್ಲ, ಒಂಚೂರು ಸಹ ಹಾಳಾಗೋದೇ ಇಲ್ಲ ಈ ಥರ ಮಾಡ್ಕೊಂಡ್ರೆ. ಸ್ವಲ್ಪ ಗರ್ಗರಿ ಆಗುವವರೆಗೆ ಹುರಿಬೇಕು ಇದನ್ನು. ಇಲ್ಲಿ ನೋಡಿ, ಇದು ಸ್ವಲ್ಪ ಗರ್ಗರಿ ಆಗ್ತಾ ಬಂತು. ಇಲ್ಲಿ ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಇರ್ಬೋದು, ಅಲ್ಲಿ ಪಕ್ಕ ಬಿಲ್ಡಿಂಗ್ ಆಗ್ತಾ ಉಂಟು, ಅದರದ್ದೆಲ್ಲ ಕೊಟ ಕೊಟ ಸೌಂಡ್ ಅಂತ ಇರುತ್ತೆ. ಪಾ ಅವರಿಗೂ ಪಾಪ ಬಿಲ್ಡಿಂಗ್ ಮಾಡಬೇಕಲ್ಲ, ನಮಗೆ ಡಿಸ್ಟರ್ಬ್ ಆಗ್ತದಂತ ಅವ್ರು ಸುಮ್ಮನೆ ಇರ್ಲಿಕ್ಕಾಗ್ತದ ಅಲ್ಲ. ಈಗ ಆಯ್ತಿದು, ಸಾಕಿದು. ಹಾಂ, ಆಫ್ ಮಾಡ್ತೇನೆ. ಈಗ ಇದು ತಣ್ಣದಿದೆ, ಇದನ್ನು ನಾನು ಫಸ್ಟಿಗೆ ಇದನ್ನೊಂಚೂರು ಸಣ್ಣ ಮಾಡ್ಕೊಳ್ತೇನೆ. ಯಾಕಂದರೆ ಕೆಲವೊಮ್ಮೆ ಮೆಣಸು ಸ್ವಲ್ಪ ಸರಿ ಸಣ್ಣ ಆಗೋದಿಲ್ಲ, ಅದಕ್ಕೆ ಇದನ್ನು ಫಸ್ಟಿಗೆ ಗ ಮಿಕ್ಸಿ ಮಾಡ್ಕೊಳ್ತೇನೆ, ಪುಡಿ ಮಾಡ್ಕೊಳ್ತೇನೆ. ಈಗ ಇಷ್ಟು ಪುಡಿ ಮಾಡ್ಕೊಂಡಿದ್ದೇನೆ. ಈಗ ನಾನು ಇದು ಇದೆಲ್ಲ ಒಟ್ಟಿಗೆ ಹಾಕಿ ರುಬ್ಕೊಳ್ತೇನೆ. ನಾನು ಇದನ್ನು ಎರಡು ಪಾರ್ಟಿಷನ್ ಮಾಡ್ಕೊಂಡಿದ್ದೇನೆ. ನನ್ನ ಮಿಕ್ಸಿ ಸಣ್ಣದಿತ್ತು, ಅದಕ್ಕೋಸ್ಕರ ಎರಡು ಪಾರ್ಟಿಷನ್ ಮಾಡಿದ್ದೇನೆ. ಇದಕ್ಕೆ ನಾನು ಬೇಕಷ್ಟೇ ಮೆಣಸಿನ ಪುಡಿ, ಅಂದರೆ ಎರಡಕ್ಕೂ ಶೇರ್ ಮಾಡಿ ಹಾಕ್ತಾ ಇದ್ದೇನೆ. ಶೇರ್ ಮಾಡಿ ಹಾಕಿ ಅದನ್ನು ಈಗ ಮಿಕ್ಸಿ ಮಾಡ್ಕೊಳ್ತೇನೆ.
ಮಿಕ್ಸಿ ಮಾಡಿ ಎಲ್ಲ ಕಲಿಸ್ಕೊಂಡ್ರೆ ಆಯಿತು. ಈಗ ನೋಡಿ, ಎರಡು ಸಲ ಮಿಕ್ಸಿ ಮಾಡಿ ಹಾಕಿದ್ದೇನೆ. ಇದನ್ನೊಂಚೂರು ಅಂದರೆ ಕೈ ನಿಮ್ಮದು ಒಣ ಇರಬೇಕು, ಅದರಲ್ಲೇ ಒಂಚೂರು ಹೀಗೆ ಕಲಿಸ್ಕೊಂಡ್ಬಿಡಿ. ಅಂದರೆ ಎರಡು ಸಲ ಹಾಕಿದ್ದಲ್ಲ, ಎಲ್ಲ ಒಂಥರ ಮಿಕ್ಸ್ ಆಗಬೇಕು, ಆದರೆ ಮಾತ್ರ ಅದು ಕರೆಕ್ಟ್ ಬರ್ತದೆ. ಈಗ ಎಲ್ಲ ಉಪ್ಪು ಹುಳಿ ಈ ಟೈಮಲ್ಲಿ ನೀವು ಉಪ್ಪು ಹುಳಿ ಎಲ್ಲವನ್ನು ನೋಡ್ಕೊಳ್ಳಿ ಬೇಕಾದರೆ ಹೇಗುಂಟಂತೇಳಿ. ಅದು ಒಂಚೂರು ಉಪ್ಪು ಹುಳಿ ಕಡಿಮೆ ಆದರೆ ನೀವು ಒಂದು ಸ್ವಲ್ಪ ಇದನ್ನು ಪುಡಿಯನ್ನು ಮಿಕ್ಸಿಗೆ ಹಾಕ್ಕೊಂಡು, ಯಾವುದು ಉಪ್ಪು ಕಡಿಮೆ ಇದ್ದರೆ ಉಪ್ಪು, ಹುಳಿ ಕಡಿಮೆ ಇದ್ದರೆ ಹುಳಿ, ಎಂತ ಬೇಕಾದ್ರೆ ಹಾಕ್ಕೊಂಡು ಇದು ಮಾಡ್ಬೋದು. ಮತ್ತೆಲ್ಲ ಈ ಥರ ನೀವು ಕಲಸಿ ಇಟ್ಕೊಳ್ಬೇಕು ಮಾತ್ರ. ನೀವು ಚ ಇದು ಒಣ ಸೌಟಲ್ಲಾದರೂ ಕಲಿಸ್ಕೊಳ್ಳಿ. ನಾನೀಗ ಕಲಸಿ ಇಟ್ಕೊಂಡಿದ್ದೇನೆ. ಇದನ್ನೊಂದು ಬಾಟ್ಲಿಗೆ ಹಾಕಿ ಇಟ್ಟರೆ ನೀವು ತುಂಬ ಟೈಮ್ ಇಡ್ಬೋದು. ಇದನ್ನು ಸ್ವಲ್ಪ ತಣಿಬೇಕಂದ್ರೆ ಅದು ಸ್ವಲ್ಪ ಬಿಸಿ ಮಾಡೋದೆಲ್ಲ ಸ್ವಲ್ಪ ಬಿಸಿ ಇದ್ದರೆ, ಮತ್ತು ತುಂಬ ಸಣ್ಣ ಮಾಡಲಿಕ್ಕೆ ಹೋಗಬೇಡಿ, ಇಷ್ಟೇ ಸಣ್ಣ ಆಗಬೇಕು ಸಾಕು. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಚಟ್ನಿ ಪುಡಿ ರೆಡಿಯಾಗಿದೆ. ಯಾವ ಥರ ಬಂದಿತ್ತು ನೋಡಿ. ಈಗ ಚಟ್ನಿ ಪುಡಿ ಆಯ್ತು, ನಾನು ಟೇಸ್ಟ್ ಮಾಡಿ ನೋಡ್ತೇನೆ. ನಂದು ನಾನೇ ಮಾಡ್ಕೊಂಡು ನೋಡ್ಕೊಂಡು ನಿಮಗೆ ಹೇಳೋದು. ಇವರಿಲ್ಲ, ಇವ್ರು ಅಂಗಡಿಗೆ ಹೋಗಿದ್ರ, ಹಾಗೆ ಇಲ್ದಿದ್ರೆ ಅವರಿಗೆ ಟೇಸ್ಟ್ ಮಾಡಲಿಕ್ಕೆ ಹೇಳ್ತಿದ್ದೆ. ನಾನೇನು ಟೇಸ್ಟ್ ಮಾಡಿ ನಿಮಗೆ ತೋರಿಸ್ತೇನೆ. ಹ್ಞೂ ಎಲ್ಲ ಕರೆಕ್ಟ್ ಬಂದಿದೆ. ಖಾರ, ಉಪ್ಪು, ಹುಳಿ ಎಲ್ಲದು ಪರ್ಫೆಕ್ಟ್ ಬಂದಿದೆ. ಈಗ ಇನ್ನೊಂದು ಚಟ್ನಿ ಪುಡಿ ತೋರಿಸ್ತೇನೆ. ಈಗ ಇಲ್ಲಿ ನೋಡಿ, ನಾನು ಇನ್ನೊಂದು ಥರ ಚಟ್ನಿ ಪುಡಿ, ಹುರಿಗಡಲೆ ಚಟ್ನಿ ಪುಡಿಗೆ ಎಂತೆಲ್ಲ ತಗೊಂಡಿದ್ದೇನೆ ಹೇಳ್ತೇನೆ ನೋಡಿ. ಈಗೊಳ್ಳಿ, ಕೊಬ್ಬರಿ ತುರಿ ಇಷ್ಟು ಕಾಲು ಭಾಗ ಅಷ್ಟೇ, ಒಂದು ಕಾಯಲ್ಲಿ ಕಾಲು ಭಾಗ ಕೊಬ್ಬರಿ ತುರಿ, ಕೊಬ್ಬರಿ ಇಷ್ಟೇ ಇಲ್ಲಿ ನೋಡಿ. ಆಮೇಲೆ ಇದು ಒಂದು ಸಣ್ಣ ಲೋಟದಲ್ಲಿ ಒಂದು ಮೂರು ಲೋಟ ಹುರಿಗಡಲೆ ಸಣ್ಣ ಲೋಟದಲ್ಲಿ. ಆಮೇಲೆ ಒಂದಿಷ್ಟು ಹುಳಿ, ಇಲ್ಲಿ ನೋಡಿ, ಇಲ್ಲಿ ಉಂಟು ನೋಡಿ ಹುಳಿ, ಒಂದಿಷ್ಟು ಹುಳಿ. ಆಮೇಲೆ ಕರಿಬೇವು ಸ್ವಲ್ಪ ಒಣಗಿಸಿ ಇದು ಫ್ರೈ ಮಾಡಿ ತಗೊಂಡಿದ್ದೇನೆ. ಆಮೇಲೆ ಮೆಣಸಿನ ಪುಡಿ ಒಂದು ಮೂರು ಚಮಚ ಮೆಣಸಿನ ಪುಡಿ ತಗೊಂಡಿದ್ದೇನೆ. ಖಾರ ಜಾಸ್ತಿ ಬೇಕಿದ್ದವರು ಜಾಸ್ತಿ ಹಾಕ್ಕೊಳ್ಳಿ. ಉಪ್ಪು ಒಂದು ಸ್ವಲ್ಪ, ನೀವು ಒಂಚೂರು ಮಿಕ್ಸಿ ಮಾಡಿದ ಮೇಲೆ ನಿಮಗೆ ಗೊತ್ತಾಗ್ತದೆ ಖಾರ, ಉಪ್ಪು, ಹುಳಿ ಎಂತಾರು ಬೇಕಾದರೆ ಸ್ವಲ್ಪ ಮಿಕ್ಸಿ ಮಾಡಿ ಟೇಸ್ಟ್ ಮಾಡಿ ನೋಡಿ, ಬೇಕಿದ್ದರೆ ಹಾಕ್ಕೊಳ್ಳಿ. ಈಸಿಯಾಗಿ ಆಗುತ್ತೆ. ಮೆಣಸಿನ ಪುಡಿ ಹಾಕ್ತೇನೆ ಇದಕ್ಕೆ. ಆದರೆ ಆ ಚಟ್ನಿ ಪುಡಿಯಲ್ಲಿ ಮೆಣಸು ಹಾಕಿದ್ದೇನಲ್ಲ, ಒಣ ಮೆಣಸು, ಇದು ಮೆಣಸಿನ ಪುಡಿ ಹಾಕಿ ಮಾಡೋದು ಬೇಗ ಆಗುತ್ತೆ. ಈಗ ಇದನ್ನೆಲ್ಲ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ಇದನ್ನೊಂಚೂರು ತುರ್ಕೊಳ್ತೇನೆ, ಅಂದರೆ ಪುಡಿ ಮಾಡ್ಕೊಳ್ತೇನೆ ಫಸ್ಟಿಗೆ, ಆಮೇಲೆ ಎಲ್ಲವನ್ನು ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೊಳ್ತೇನೆ, ತೋರಿಸ್ತೇನೆ ನಾನು. ಈಗ ಇದನ್ನೆಲ್ಲ ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ ಕೊಬ್ಬರಿಯನ್ನು ಮಾತ್ರ. ಆಮೇಲೆ ಎಲ್ಲ ಒಟ್ಟಿಗೆ ಹಾಕಿ ಚಟ್ನಿ ಪುಡಿ ಮಾಡೋದು.
ಈಗ ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದು ಕರಿಬೇವು ನಾನು ಅಂದರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಅದಕ್ಕೋಸ್ಕರ ಹಾಕಿದ್ದೇನೆ. ಬೇಡದಿದ್ದವರು ಬಿಡ್ಬೋದು, ಆದರೆ ಒಳ್ಳೆಯದು ಅದು ಹಾಕಿದರೆ ಒಂಚೂರು ಕೂದಲು ಎಲ್ಲ ಒಳ್ಳೆ ಥರ ಬೆಳೀತದೆ. ಅದಕ್ಕೋಸ್ಕರ ಕೂದಲಿಗೆ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದದು. ಐರನ್ ಕಂಟೆಂಟ್ ಇರುತ್ತಲ್ಲ, ಅದಕ್ಕೋಸ್ಕರ ಕರಿಬೇವು ಹಾಕಿದ್ದೇನೆ ನಾನು. ಈಗ ಇಲ್ಲಿ ನೋಡಿ, ಇದೆಲ್ಲ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೇನೆ. ಇಲ್ಲಿ ನೋಡಿ, ಎಲ್ಲ ಕಲಸಿಟ್ಟಿದ್ದೇನೆ. ಎರಡು ಸಲ ಮಿಕ್ಸಿ ಮಾಡಿದ್ದೇನೆ. ಅದು ಸುಮಾರು ಇದ್ದಿತ್ತಲ್ಲ, ಅದೇ ಹೇಗೆ ಹೇಳಿದ್ನಲ್ಲ ನಮ್ಮದು ಮಿಕ್ಸಿ ಸಣ್ಣದು ಉಂಟಂತ. ಇದು ಈಗ ಟೇಸ್ಟ್ ಮಾಡ್ತೇನೆ, ಹೇಗಾಯ್ತಂತ ಹೇಳ್ತೇನೆ, ಆಯಿತಾ? ಹ್ಞೂ ಇದು ಸಹ ಹಾಗೆ ಎಲ್ಲದು ಕರೆಕ್ಟ್ ಇತ್ತು. ಉಪ್ಪು, ಹುಳಿ, ಖಾರ ಎಲ್ಲದೂ ಕರೆಕ್ಟ್ ಉಂಟು. ದೋಸೆ, ಇಡ್ಲಿ, ಚಪಾತಿ, ಪೂರಿ ಅಂಥದಕ್ಕೆಲ್ಲ ಒಳ್ಳೆಯದಾಗ್ತದೆ. ಅದಕ್ಕೊಂಚೂರು ತೆಂಗಿನೆಣ್ಣೆ ಅಥವಾ ಇದು ಕೆಲವರು ಮೊಸರು ಹಾಕ್ಕೊಂಡು ತಿಂತಾರೆ, ಅಥವಾ ಕೆಲವರು ತುಪ್ಪ ಹಾಕ್ಕೊಂಡು ತಿಂತಾರೆ. ಆ ಥರ ನಿಮ್ಗೆ ಯಾವ್ದು ಇಷ್ಟ ಇತ್ತು ಅದನ್ನು ಹಾಕ್ಕೊಂಡು ಕಲಿಸ್ಕೊಂಡು ತಿನ್ಬೋದು, ಒಳ್ಳೆಯದಾಗ್ತದೆ ಅದು. ಅದು ಊಟಕ್ಕಷ್ಟು ಅಂದರೆ ಆಂಧ್ರ ಸ್ಟೈಲಿದ್ದು ಊಟದಲ್ಲೆಲ್ಲ ಇರುತ್ತದು. ತುಪ್ಪ, ಅನ್ನಕ್ಕೆ ತುಪ್ಪ ಮತ್ತು ಈ ಹುಡಿ ಹಾಕಿ ಕಲಿಸ್ಕೊಂಡು ಊಟ ಮಾಡೋದು ನೋಡಿದೆ ನಾನು. ಆ ಥರನೂ ಊಟ ಮಾಡ್ಬೋದು ಇಷ್ಟ ಇದ್ದವರು. ಇದು ದೋಸೆ, ಇಡ್ಲಿ, ಚಪಾತಿಗೆ ಅದಕ್ಕೆಲ್ಲ ತುಂಬ ಒಳ್ಳೆಯದಾಗ್ತದೆ. ಅದೇ ತುಪ್ಪ, ತೆಂಗಿನೆಣ್ಣೆ ಎಲ್ಲ ಹಾಕ್ಕೊಂಡು ತಿನ್ಬೋದು. ಈ ಚಟ್ನಿ ಪುಡಿ ತುಂಬ ಟೈಮ್ ಬರ್ತದೆ ನಿಮಗೆ, ಅಂದರೆ ಕೊಬ್ಬರಿಯಲ್ಲೇ ಮಾಡಿರ್ತೇನಲ್ಲ. ಮತ್ತು ಆದಷ್ಟು ಕೈಯನ್ನು ಒಣವೇ ಇಟ್ಕೊಳ್ಳಿ, ಅಂದರೆ ಅದು ನೀರು ಪಸೆ ಅದೆಲ್ಲ ಇರಬಾರ್ದು. ಆವಾಗ ತುಂಬ ಟೈಮ್ ಬರ್ತದೆ ನಿಮಗೆ. ಹೊರಗಿಟ್ಟರು ಒಂದು ಎರಡು ತಿಂಗಳು ಆರಾಮಾಗಿ ಇಟ್ಕೊಳ್ಬೋದು. ನಾನೀಗ ಮಾಡಿದ್ದು ತೋರಿಸಿದ್ನಲ್ಲ, ಅದೇ ಥರ ಮಾಡ್ಬೇಕು ನೀವು. ಆವಾಗ ಎರಡು ತಿಂಗಳು ಏನೂ ಹಾಳಾಗೋದಿಲ್ಲ, ಏನೂ ಆಗೋದಿಲ್ಲ. ಜಾಸ್ತಿಯೇ ಬರುತ್ತೆ, ಆದರೂ ನಾನು ಎರಡು ತಿಂಗಳಂತ ಹೇಳಿದ್ದೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಎಲ್ಲ ಇದು ನಂದು ವಿಡಿಯೋ ನೋ ನೋಡಲಿಕ್ಕೆ ಸಿಗ್ತದೆ ನಿಮಗೆ, ಅದು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದರೆ, ಆಯಿತಾ?
ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೇನೆ. ಧನ್ಯವಾದಗಳು.